Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಇನ್ನೇನು ದೀಪಾವಳಿ ಹಬ್ಬ ಎಲ್ಲ ಮುಗ್ದಿದೆ, ಇವಾಗ ಕಾರ್ತಿಕ ಮಾಸ ಆರಂಭ ಆಗ್ತಾ ಇದೆ. ಹಾಗಾಗಿ ಈ ಕಾರ್ತಿಕ ಮಾಸ ಆರಂಭವಾಗಿರುವಂತಹ ಈ ಸಮಯದಲ್ಲಿ ಎಲ್ಲ ಮನೆಗಳಲ್ಲಿ, ಎಲ್ಲ ಪರಿವಾರಗಳಲ್ಲಿ ಹಬ್ಬದ ಒಂದು ಸಡಗರ ಮತ್ತು ದೀಪಗಳ ಅಲಂಕರಣೆಯಿಂದ ನಿಮ್ಮ ಮನೆಗಳಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಕೃಪೆ ಸದಾ ಇರಲಿ ಅಂತ ಭಾವಿಸುತ್ತಾ ಈ ದಿನವು ಕಾರ್ತಿಕ ಮಾಸ, ಅದರಲ್ಲಿಯೂ ನವೆಂಬರ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಇರುತ್ತೆ, ಅದರಲ್ಲಿಯೂ ಗ್ರಹ ಸಂಚಾರ ಅಂದರೆ ಈಗ ಅಕ್ಟೋಬರ್ ಮಾಸದಲ್ಲಿ ಆಗಿರುವಂತಹ ಗ್ರಹ ಸಂಚಾರದಿಂದ ನೋಡುವುದಾದರೆ ಈ ದ್ವಾದಶ ರಾಶಿಗಳಲ್ಲಿ ಸಾಡೆ ಸಾತಿನ ಎರಡನೇ ಹಂತ ನಡೀತಾ ಇರುವಂಥ ಕುಂಭರಾಶಿ ಜಾತಕದವರಿಗೆ ಈ ನವೆಂಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಗೋಚಾರವಾಗ್ತಾ ಇದೆ, ಯಾವ ಅನುಕೂಲವಾಗಿರುವಂತಹ ಗ್ರಹಗಳ ಸಮ್ಮೇಳನದಿಂದ ಈ ಸಂದರ್ಭದಲ್ಲಿ ತಗೊಳ್ಬೇಕಾಗಿರುವಂತಹ ಮುಂಜಾಗ್ರತೆ ಕ್ರಮಗಳೇನು ಮತ್ತು ಮಾಡಬೇಕಾಗಿರುವಂತಹ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಸವಿವರವಾಗಿ ವಿವರಿಸೋಣ. ಮುಖ್ಯವಾಗಿ ಕುಂಭರಾಶಿ ರಾಶ್ಯಾಧಿಪತಿ ಬಂದು ಶನಿ ಪರಮಾತ್ಮ ಈಗ ದ್ವಿತೀಯ ಸ್ಥಾನದಲ್ಲಿದ್ದು ಹಿಮ್ಮುಖ ಚಲನೆಯಿಂದ ನವೆಂಬರ್ ಇಪ್ಪತ್ತೆಂಟರವರೆಗೂ ದ್ವಿತೀಯ ಸ್ಥಾನ ಧನ ಕುಟುಂಬ ಸ್ಥಾನದಲ್ಲಿ ಇದ್ದರೂ ಪ್ರಥಮ ಸ್ಥಾನ ಅಂದರೆ ಲಗ್ನದ ಫಲಗಳನ್ನು ನೀಡ್ತಾ ಇರ್ತಾರೆ. ಅಂದರೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕುಂಭರಾಶಿ ಅವರಿಗೆ ಕಳೆದ ಒಂದೂವರೆ ತಿಂಗಳಿನಿಂದ ಕೆಲವೊಂದು ವಿಷಯಗಳಲ್ಲಿ ನಿರಾಶೆ, ಕೈ ಹಿಡಿದಿರುವಂತಹ ಕೆಲಸಗಳಲ್ಲಿ ಅಡೆತಡೆಗಳಾಗಿರಬಹುದು, ನೇರವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆರೋಗ್ಯದ ವಿಷಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗಿ ಈ ನವೆಂಬರ್ ಏನಾದರೂ ಅದಕ್ಕೆ ತಕ್ಕಂಥ ಸೂಕ್ತವಾಗಿರುವಂಥ ಪರಿಷ್ಕಾರ ಸಿಗುತ್ತಾ ಅನ್ನುವುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ವಿಡಿಯೋ ವಿಡಿಯೋವನ್ನು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಯಾಕಂದರೆ ಕೊನೆಯಲ್ಲಿ ಹೇಳುವಂಥ ಪರಿಹಾರಗಳ ಮುಖಾಂತರ ಗ್ರಹ ದೋಷ ನಿವಾರಣೆಗೆ ಬೇಕಾಗಿರುವಂಥ ಗೋಚಾರ ಫಲಗಳನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಮಾಸದಲ್ಲಿ ಆಗ್ತಾ ಇರುವಂತಹ ಈ ಗ್ರಹ ಸಂಚಾರವನ್ನು ನಾವು ನೋಡುವುದಾದರೆ ನವೆಂಬರ್ ಹದಿನೈದರವರೆಗೂ ರವಿ ಸೂರ್ಯ ಗ್ರಹಗಳಲ್ಲಿ ಅಧಿಪತಿಯಾಗಿರುವಂತಹ ರವಿ ಮಹಾಶಯರು ಹದಿನೈದರವರೆಗೆ ತುಲಾರಾಶಿಯಲ್ಲಿ ಇರುತ್ತಾರೆ. ಮತ್ತು ಹದಿನಾರರಿಂದ ಇವರು ವೃಶ್ಚಿಕ ರಾಶಿಯಲ್ಲಿ ಉಪಸ್ಥಿತರಾಗುತ್ತಾರೆ. ಇನ್ನು ಅಂಗಾರಕ ಕೆಂಪು ಗ್ರಹ, ಮಂಗಳ ಗ್ರಹ, ಕುಜ ಏನಂತ ಕರಿತೀವೋ ಕುಜ ಗ್ರಹವು ಈ ಮಾಸದ ಪೂರ್ತಿಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ತನ್ನದೇ ರಾಶಿಯಾಗಿರುವಂತಹ ವೃಶ್ಚಿಕ ರಾಶಿಯಲ್ಲಿ ಸ್ಥಿರವಾಗಿ ಇರ್ತಾರೆ. ಅದೇ ರೀತಿ ಭೂಮಿ ಮತ್ತು ಪಿತೃ ಬುಧ ಬುಧ ಮಹಾಶಯರು ಈ ಮಾಸದಲ್ಲಿ ತುಲಾ ರಾಶಿಯಲ್ಲಿ ಸ್ಥಿತರಾಗಿರುತ್ತಾರೆ. ಶುಕ್ರ ತನ್ನ ಸ್ವಂತ ರಾಶಿಯಾಗಿರುವಂತಹ ಇಪ್ಪತ್ತೈದನೇ ತಾರೀಕಿನವರೆಗೂ ಇವರು ತುಲಾ ರಾಶಿಯಲ್ಲಿ ಇದ್ದು, ಇಪ್ಪತ್ತಾರರಿಂದ ವೃಶ್ಚಿಕ ರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ಶನಿ ಪರಮಾತ್ಮ ಮೀನ ರಾಶಿಯಲ್ಲಿ ಇರುತ್ತಾರೆ. ಮೀನರಾಶಿಯವರಿಗೆ ಈಗ ಲಗ್ನದಲ್ಲೇ ಸಾಡೆ ಸಾತಿನ ಎರಡನೇ ಹಂತವನ್ನು ತೋರಿಸ್ತಾ ಇದೆ. ಅದೇ ರೀತಿ ಮುಖ್ಯವಾಗಿ ರಾಹು ಗ್ರಹವು ಮೀನ ರಾಶಿಯಲ್ಲಿ ಇರುತ್ತೆ. ಕೇತು ಗ್ರಹವು ಸಿಂಹ ರಾಶಿಯಲ್ಲಿ ಉಪಸ್ಥಿತಿಯಾಗಿರುವಂತಹ ಈ ನವೆಂಬರ್ ಮಾಸದಲ್ಲಿ ಕುಂಭರಾಶಿಗೆ ಈ ಸಂದರ್ಭದಲ್ಲಿ ಆಗ್ತಾ ಇರುವಂತಹ ಗ್ರಹ ಸಂಚಾರ ನಾವು ನೋಡುವುದಾದರೆ, ಕಷ್ಟಕ್ಕೆ ತಕ್ಕ ಫಲ ಅನ್ನುವುದು ಅಂದರೆ ಇವರ ಪರ್ಟಿಕ್ಯುಲರ್ ಆಗಿ ಇವರ ಸ್ವಭಾವವನ್ನು ನೋಡುವುದಾದರೆ ಈ ಬಾಲ್ಯದಿಂದಲೂ ತುಂಬ ಕಷ್ಟದಿಂದ ಕೂಡಿರುವಂತಹ ಜೀವನವನ್ನು ಹೊಂದಿ ತಾವು ಎಷ್ಟೋ ಕಷ್ಟ ನಷ್ಟಗಳನ್ನು ನೋಡಿದರೂ ಕೂಡ ತಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳ ಸಂತೋಷಕ್ಕಾಗಿ ತಮ್ಮ ಜೀವನವನ್ನು ಇತರರ ಸೇವೆಗಾಗಿಯೇ ತಮ್ಮ ಜೀವನವನ್ನು ಮುಡುಪಾಗಿ ಇಟ್ಟಿರುವಂತಹ ಕುಂಭರಾಶಿ ಜಾತಕದವರಿಗೆ ಈ ಮಾಸ ಕಳೆದ ಮಾಸಗಳಿಂದ ನೋಡುವುದಾದರೆ ಕೆಲವೊಂದು ಶುಭ ವಿಷಯಗಳು ನಡೆಯುವುದು ಗೋಚಾರವಾಗ್ತಾ ಇದೆ ಸ್ನೇಹಿತರೆ. ಅದರಲ್ಲಿಯೂ ಕೂಡ ಈ ಮಾಸದಲ್ಲಿ ಕಷ್ಟಕ್ಕೆ ತಕ್ಕ ಫಲ ಅನ್ನುವ ರೀತಿಯಲ್ಲಿ ಅನುಕೂಲವಾಗಿರುವಂತಹ ಈ ಕೆಲವೊಂದು ಇವರು ಕೈ ಹಿಡಿದಿರುವಂತಹ ಅಥವಾ ಅರ್ಧಪೂರ್ಣವಾಗಿ ನಿಲ್ಲಿಸ್ ಅಂದರೆ ನಿಲ್ಲಿಸಿರುವಂತಹ ಕೆಲಸ ಕಾರ್ಯಗಳಲ್ಲಿ ಪ್ರಯತ್ನಗಳಲ್ಲಿ ಬಂದು ಮಿತ್ರರ ಆಪ್ತರ ಸಹಕಾರ ಅನ್ನೋದು ಈ ಕೆಲಸಗಳನ್ನು ಪೂರ್ತಿ ಮಾಡುವುದಕ್ಕೆ ಅನುಕೂಲಕರವಾಗಿರುತ್ತೆ. ಇನ್ನು ವೃತ್ತಿ ಉದ್ಯೋಗಗಳು ಮಾಡುವಂತಹ ಕಾರ್ಯಾಲಯಗಳಲ್ಲಿ ಆಗಿರಬಹುದು ಅಥವಾ ವ್ಯಾಪಾರಾದಿ ವಿಷಯಗಳನ್ನು ಮಾಡ್ತಾ ಇರುವಂತಹ ವರ್ತಕ ಸ್ಥಳಗಳಲ್ಲಿ ಆಗಿರಬಹುದು, ಇವರಿಗೆ ಅನುಕೂಲವಾಗಿರುವಂತಹ ಫಲಗಳು ಈ ಫಲಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇರುತ್ತೆ. ಅಂದರೆ ಇಂದಿನ ದಿನಗಳಲ್ಲಿ ಇವರ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದದೆ ಫಲಗಳಿಗೋಸ್ಕರ ಆದಾಯದಲ್ಲಿ ಕಮ್ಮಿಯಾಗುವುದು, ಆದಾಯದಲ್ಲಿ ಅನಾವಶ್ಯಕವಾಗಿರುವಂತಹ ಖರ್ಚುಗಳು ಇತ್ಯಾದಿ ವಿಷಯಗಳಿಂದ ಅಂದರೆ ತುಂಬ ಹಣಕಾಸಿನ ವಿಷಯಗಳಲ್ಲಿ ತುಂಬ ಸಮಸ್ಯೆಗಳು ಎದುರಿಸ್ತಾ ಇರುವಂತಹ ಈ ರಾಶಿಯವರಿಗೆ ನವೆಂಬರ್ ಮಾಸ ಸ್ವಲ್ಪ ಆದಾಯದಲ್ಲಿ ಹೆಚ್ಚಳವನ್ನು ತಂದು ಅನುಕೂಲವಾಗಿ ಆರ್ಥಿಕ ಅಭಿವೃದ್ಧಿ ಅನ್ನೋದು ಸ್ವಲ್ಪ ಮಟ್ಟದಲ್ಲಿ ಇವರಿಗೆ ಅನುಕೂಲವಾಗ್ತಾ ಇದೆ. ಅಂದರೆ ಆದಾಯದಲ್ಲಿ ಹೆಚ್ಚಳ ಅಥವಾ ವಿವಿಧ ಮಾರ್ಗಗಳ ಮುಖಾಂತರ ಹಣದ ಅವಕಾಶ ಇತ್ಯಾದಿ ವಿಷಯಗಳಲ್ಲಿ ಇವರಿಗೆ ಅನುಕೂಲವಾಗಿರುತ್ತೆ. ವ್ಯಾಪಾರ ಮಾಡ್ತಾ ಇರುವಂಥ ವ್ಯಾಪಾರಸ್ಥರಿಗೆ ಅವರು ತುಂಬ ಎಕ್ಸೈಟ್ ಆಗಿ ಮಾಡಿರೋದಕ್ಕಿಂತ ಅಧಿಕ ಮೊತ್ತದಲ್ಲಿ ಲಾಭಗಳನ್ನು ಪಡೆಯುವುದಕ್ಕೆ ಅಥವಾ ವ್ಯಾಪಾರಗಳನ್ನು ವಿಸ್ತರಣೆ ಮಾಡುವುದಕ್ಕೆ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಅನುಕೂಲವಾಗಿರುವಂತಹ ವಿಷಯಗಳು ಮತ್ತು ಅನುಕೂಲವಾಗಿರುವಂತಹ ವ್ಯಾಪಾರವನ್ನು ಮತ್ತಷ್ಟು ಬ್ರಾಂಚ್ಗಳಿಗೆ ಎಕ್ಸ್ಟ್ಯಾಂಡ್ ಮಾಡೋದಕ್ಕೆ ಈ ಮಾಸ ಅತ್ಯಂತ ಫೇವರಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಆದರೆ ಈ ಮಾಸದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಹಿಂದಿನ ದಿನಗಳಿಂದ ಏನೋ ತುಂಬ ಕಮಿಟ್ಮೆಂಟ್ ಇರುತ್ತೆ, ಆ ಕಮಿಟ್ಮೆಂಟ್ಗೋಸ್ಕರ ಖರ್ಚುಗಳು ಮಾಡ್ತಾ ಇರ್ತಾರೆ. ಬಟ್ ಈ ಮಾಸಕ್ಕೆ ಬಂದಾಗ ಅನವಶ್ಯಕವಾಗಿರುವಂತಹ ದುಂದು ವೆಚ್ಚಗಳನ್ನು ಕಮ್ಮಿ ಮಾಡ್ಕೋಬೇಕಾಗಿರುತ್ತೆ. ಅನವಶ್ಯಕ ಖರ್ಚುಗಳು ಮತ್ತು ಹೂಡಿಕೆ ಮತ್ತು ಉಳಿತಾಯಗಳ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಅಂದರೆ ಬರುವಂತಹ ತಿಂಗಳುಗಳಲ್ಲಿ ಕೆಲವೊಂದು ಅವಶ್ಯಕವಾಗಿರುವಂತಹ ಖರ್ಚುಗಳು ಬರುವಂತಹ ಸಾಧ್ಯತೆ ಇರುವುದರಿಂದ ಈ ಸಂದರ್ಭದಲ್ಲಿ ಬಂದಿರುವಂತಹ ಆದಾಯವನ್ನು ಸರಿಯಾದ ರೀತಿಯಲ್ಲಿ ಇವರು ಹೂಡಿಕೆ ಅಥವಾ ಉಳಿತಾಯದ ಮುಖಾಂತರ ಭವಿಷ್ಯತ್ ಕಾಲಕ್ಕೋಸ್ಕರ ಇವರು ಸೇವಿಂಗ್ಸ್ ಅನ್ನೋದು ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಅವಶ್ಯಕ ಖರ್ಚುಗಳು ಅಂತ ಕೆಲವೊಂದಿರುತ್ತೆ. ಆದರೆ ಮುಖ್ಯ ವಿದ್ಯಾಭ್ಯಾಸ ಆಗಿರಬಹುದು, ವಿದ್ಯಾಭ್ಯಾಸಕ್ಕೆ ಬೇಕಾಗಿರುವಂಥ ಸ್ಕೂಲ್ ಫೀಸ್, ಕಾಲೇಜ್ ಫೀಸ್ ಆಗಿರಬಹುದು ಅಥವಾ ವಿವಾಹದ ಶುಭ ಕಾರ್ಯಗಳಾಗಿರಬಹುದು ಇತ್ಯಾದಿ ವಿಷಯಗಳಲ್ಲಿ ಓಕೆ ಖರ್ಚಾಗುತ್ತೆ. ಓಕೆ, ನಡ್ಕೊಂಡು ಹೋಗ್ತಾ, ಬಟ್ ಅನವಶ್ಯಕವಾಗಿರುವಂಥ ಆಡಂಬರ ಜೀವನ ವಿಲಾಸಗಳಿಗಾಗಿ ಇತ್ಯಾದಿ ವಿಷಯಗಳಿಗೆ ನೀವು ಖರ್ಚು ಮಾಡಿರುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭಗಳಲ್ಲಿ ನೀವು ಅಂದ್ಕೊಂಡಿರುವಂತಹ ಮಟ್ಟದಲ್ಲಿ ಮುಖ್ಯವಾಗಿ ಸಾಲ ಬಾಧೆಗಳಾಗಿರಬಹುದು ಅಥವಾ ಹಣಕಾಸಿನ ನಿರ್ವಹಣೆಯಲ್ಲಿ ನಿಮ್ಮ ಕುಟುಂಬದಿಂದ ಬರ್ತಾ ಇರುವಂಥ ಕಮಿಟ್ಮೆಂಟ್ ಮುಂದಿನ ದಿನಗಳಲ್ಲಿ ಬರುವಂತಹ ಅವಶ್ಯಕ ಖರ್ಚುಗಳನ್ನು ನಿಭಾಯಿಸೋಕೆ ನಿಮಗೆ ತುಂಬ ಕಷ್ಟಕರವಾಗಿರುತ್ತೆ ಸ್ನೇಹಿತರೆ. ಈಗ ಬರ್ತಾ ಇರುತ್ತೆ, ಈಗ ದೀಪಾವಳಿ ಆಫರ್ ಅಂತ, ನ್ಯೂ ಇಯರ್ ಆಫರ್ ಅಂತ ಆನ್ಲೈನಲ್ಲಿ ತುಂಬ ವಿಷಯಗಳು ನಡೀತಾ ಇರುತ್ತೆ. ಆದ್ದರಿಂದ ಆಫರ್ಸ್ ಅಂತ ಹೇಳಿಬಿಟ್ಟು ಏನು ಕೆಲಸಕ್ಕೆ ಬರುತ್ತೋ ಯೂಸ್ ಮಾಡ್ತೀವೋ ಯೂಸ್ ಮಾಡದೇ ಇರ್ತೀವೋ ಅಂತಹ ವಿಷಯಗಳಿಗೋಸ್ಕರ ಶಾಪಿಂಗ್ಸನ್ನು ಹೇಳಿಬಿಟ್ಟು ಈಗ ದುಂದು ವೆಚ್ಚಗಳು ಮಾಡುವ ಮುಖಾಂತರ ಭವಿಷ್ಯತ್ ಕಾಲದಲ್ಲಿ ಸಾಲಗಳು ಮಾಡುವಂಥ ಪರಿಸ್ಥಿತಿಗಳು ತಂದುಕೊಳ್ಳೋಕೆ ಹೋಗಬೇಡಿ. ಇನ್ನು ವ್ಯಾಪಾರ ವೃತ್ತಿ ವ್ಯಾಪಾರಿಗಳಿಗೋಸ್ಕರ ಆಗಿರಬಹುದು ಅಥವಾ ವಾಹನಕ್ಕೋಸ್ಕರ ಆಗಿರಬಹುದು, ಒಂದು ಒಳ್ಳೆಯ ಸ್ವಂತ ಗೃಹ ಮನೆ ಮಾಡಿಕೊಳ್ಬೇಕು ಅನ್ನುವಂತಹ ನಿಮ್ಮ ಪ್ರಯತ್ನಗಳಾಗಿರಬಹುದು. ಈ ಸಂದರ್ಭದಲ್ಲಿ ಏನಾದರೂ ಅಂತಹ ವಿಷಯಗಳ ಮೇಲೆ ಹೂಡಿಕೆ ಮಾಡ್ತಾ ಇದ್ದೀರಾ ಅಥವಾ ಒಂದು ವಾಹನವನ್ನು ಪರ್ಚೇಸ್ ಮಾಡ್ತಾ ಇದ್ದೀರಾ, ಒಂದು ಗೃಹಕ್ಕೆ ಬೇಕಾಗಿರುವಂಥ ನಿರ್ಮಾಣಕ್ಕೆ ಕೈ ಹಾಕ್ತಾ ಇದ್ದೀರಾ ಅನ್ನುವಂತಹ ಸಂದರ್ಭಗಳಲ್ಲಿ ತುಂಬ ಮುಂಜಾಗ್ರತೆ ಕ್ರಮಗಳನ್ನು ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ. In case loan, personal loan, home loan, vehicle loan ಅಂತ ತಗೊಳ್ತಾ ಇದ್ದೀರಾ, but at the same time coming ಡೇಸಲ್ಲಿ ಯಾವ ಮಟ್ಟದಲ್ಲಿ ನಿಮ್ಮ ಜಾಬ್ ಸೆಕ್ಯೂರಿಟಿ ಇರುತ್ತೆ, ಆದ್ದರಿಂದ ಈ ಕಮಿಟ್ಮೆಂಟ್ಸ್ ನಿಭಾಯಿಸೋಕ್ಕಾಗುತ್ತಾ ಅನ್ನುವಂತಹ ಕೆಲವೊಂದು ವಿಷಯಗಳ ಮುಖಾಂತರ ನೀವು ನಿರ್ಧಾರಗಳನ್ನು ತಗೊಂಡು ಮುಂದಿವ ಮುಂದುವರಿಬೇಕಾಗುತ್ತೆ. ಅಂದರೆ ಅವಶ್ಯಕತೆ ಇದ್ದರೆ ಮಾತ್ರ ಲೋನ್ ಅಪ್ಲೈ ಮಾಡಿ. ಈಗ ನೋಡಿ, ಫೋನ್ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅವರು ಬೇಡ ಅಂದ್ರೂ ಕೂಡ ಕಾಲ್ಸ್ ಮಾಡಿ ಇನ್ವೆಸ್ಟ್ ಲೋನ್ ಅಂತ ಹೇಳಿಬಿಟ್ಟು, ಇಮಿಡಿಯೇಟ್ ಲೋನ್ ಅಂತ ಹೇಳಿಬಿಟ್ಟು, ಯಾವುದೋ ಡಾಕ್ಯುಮೆಂಟ್ಸ್ ಇಲ್ದಿದ್ರೂ ಲೋನ್ ಕೊಡ್ತೀವಿ, ಕ್ರೆಡಿಟ್ ಕಾರ್ಡ್ ಅಂತ ಕೊಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಸೊ ಅದರಿಂದ ಅವಶ್ಯಕತೆ ಇದ್ದರೆ ಮಾತ್ರ ಸಾಲಗಳು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಅನವಶ್ಯಕವಾಗಿರುವಂಥ ವಿಷಯಗಳಿಗೆ ಈ ಸಂದರ್ಭದಲ್ಲಿ ಸಾಲಗಳಿಂದ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ನಿರುದ್ಯೋಗ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂಥ ನಿರುದ್ಯೋಗಿ ಯುವಕರಿಗೆ ಯಾವ ರೀತಿ ಇರುತ್ತೆ ಅಂತ ನೋಡುವುದಾದರೆ, ಅನೇಕ ವಿಧವಾಗಿರುವಂತಹ ಉದ್ಯೋಗ ಅವಕಾಶಗಳು ಬಂದರೂ ಅದು ತಾತ್ಕಾಲಿಕವಾಗಿರುವಂಥ ಪ್ರಯೋಜನಗಳನ್ನು ಕೊಡುವಂಥ ಉದ್ಯೋಗ ಅವಕಾಶಗಳು ಆಗಿರುತ್ತೆ. ಅಂದರೆ ಕಾಂಟ್ರಾಕ್ಟ್ ಬೇಸಿಸ್ ಆಗಿರಬಹುದು, ಮತ್ತು ಔಟ್ಸೋರ್ಸಿಂಗ್ ಬೇಸಿಸ್ ಆಗಿರಬಹುದು, ಅಥವಾ six months contract, one year contract ಆದಮೇಲೆ ಎಕ್ಸ್ಟೆಂಡ್ ಮಾಡ್ತೀವಿ, ಇನ್ನು ಇತ್ಯಾದಿ. ಅಸ್ ಅಂದರೆ ಅಸ್ಥಿರತ್ವವನ್ನು ಹೊಂದಿರುವಂತಹ ಅಥವಾ ನಿಮ್ಮ ಅನುಭವಕ್ಕೆ ನಿಮ್ಮ ಕಷ್ಟಕ್ಕೆ ತಕ್ಕ ಆದಾಯವನ್ನು ತಂದುಕೊಡದೇ ಇರುವಂತಹ ಕೆಲವೊಂದು ಉದ್ಯೋಗ ಅವಕಾಶಗಳು ಬಂದರೂ ಇನ್ಸೈಡ್ ಆಫ್ ಸ್ಟೇಯಿಂಗ್ ಅನ್ನೋ alone idle at home you can get some opportunity ಅನ್ನುವ ರೀತಿಯಲ್ಲಿ ಬಂದಿರುವಂಥ ಅವಕಾಶಗಳನ್ನು ಕೈ ಹಿಡಿದು ಆದಾಯ ಮುಖಾಂತರ ಬರುವಂತಹ ಆದಾಯ ಕಮಿಟ್ಮೆಂಟ್ಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಆದರೆ ಅವಕಾಶಗಳು ಬರುತ್ತೆ. ಬಟ್ ನೀವು ಎಕ್ಸೈಟ್ ಮಾಡ್ಕೊಂಡು ಮಾಡಿರೋ ರೀತಿಯಲ್ಲಿ ಅಂದರೆ ಬಹು ದೊಡ್ಡ ಮಟ್ಟದ ಸಂಸ್ಥೆಯಲ್ಲಿ ಆಗಿರಬಹುದು, ದೊಡ್ಡ ಮಟ್ಟದಲ್ಲಿ ಆದಾಯವನ್ನು ಕೊಡುವಂಥ ಪ್ಯಾಕೇಜಸ್ ಆಗಿರ್ಬೋದು, ಈ ಸಂದರ್ಭದಲ್ಲಿ ಅಷ್ಟೊಂದು ಅನುಕೂಲತೆ ಇಲ್ಲ. ಇನ್ನು ಸರ್ಕಾರಿ ಉದ್ಯೋಗಗಳು ಮಾಡ್ತಾ ಇರುವಂಥ ಉದ್ಯೋಗಸ್ಥರಿಗೆ ಈ ಸಂದರ್ಭದಲ್ಲಿ ನೀವು ಬಯಸಿರುವಂತಹ ಪ್ರದೇಶಗಳಿಗೆ ವರ್ಗಾವಣೆ ಮಾಡಿಕೊಳ್ಳುವುದಕ್ಕೆ ಅಥವಾ ವೃತ್ತಿಯಲ್ಲಿ ಪ್ರಮೋಷನ್ ಪಡೆಯುವುದಕ್ಕೆ ಅನುಕೂಲವಾಗಿರುತ್ತೆ. ಆದ್ರೂ ಕೆಲವೊಂದು ಅಂದರೆ ಹೆಸರಾಂತ ವ್ಯಕ್ತಿಗಳು ಅಥವಾ ಮೇಲಧಿಕಾರಿಗಳ ರೆಕಮೆಂಡೇಷನ್ ಅನ್ನೋದು ಅಥವಾ ಉನ್ನತ ಹುದ್ದೆಗಳಲ್ಲಿ ಇರುವಂಥ ಮುಖ್ಯ ವ್ಯಕ್ತಿಗಳ ರೆಫರೆನ್ಸ್ ಆಗಿರ್ಬೋದು, ಈ ಸಂದರ್ಭದಲ್ಲಿ ಅವಶ್ಯಕತೆ ಇರುತ್ತೆ. ಅವರ ಮುಖಾಂತರ ರೆಕಮೆಂಡೇಷನ್ ರೆಫರೆನ್ಸ್ ಮುಖಾಂತರ ಐದರ್ ನೀವು ಟ್ರಾನ್ಸ್ಫರ್ ತೆಗೋಬಹುದು ಅಥವಾ ಪ್ರಮೋಷನ್ ಪಡೆಯೋದಕ್ಕೆ ಈ ಗೌರ್ಮೆಂಟ್ ಎಂಪ್ಲಾಯೀಸ್ ಈ ಟೈಮಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ಪ್ರೈವೇಟ್ ಸೆಕ್ಟರಲ್ಲಿ ಕಾರ್ಪೊರೇಟ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿಗಳಿಗೆ ಅವರಿಗೆ ತಕ್ಕಂತೆ ಅಂದರೆ ಪ್ರತಿಭೆಗೆ ತಕ್ಕಂತೆ ಉನ್ನತ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಪ್ರದೇಶಗಳಲ್ಲಿ ಬೇಸಿಕಲಿ ಇವರ ಹಾರ್ಡ್ ವರ್ಕ್ ಹಾರ್ಡ್ ವರ್ಕನ್ನು ನಂಬಿ ಇವರು ತಮ್ಮ ಕೆಲಸಗಳನ್ನು ಪ್ರತಿಭೆಯನ್ನು ತೋರಿಸ್ತಾ ಇರ್ತಾರೆ. ಈ ಡೆಡಿಕೇಶನನ್ನು ಈ ಡೆಡಿಕೇಶನ್ ಆ ಪಂಕ್ಚುಯಾಲಿಟಿಗೆ ಆಗಿರ್ಬೋದು, ಈ ಸಿನ್ಸಿಯಾರಿಟಿಗೆ ಆಗಿರ್ಬೋದು ಒಂದು ಒಳ್ಳೆಯ ರೆಕಮೆಂಡೇಷನ್ ಸಿಗುತ್ತೆ ಈ ಸಂದರ್ಭದಲ್ಲಿ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಇವರ ಪರ್ಫಾರ್ಮೆನ್ಸ್ ಏನಿದೆಯೋ ಆ ಜನರಿಗೆ ಇಷ್ಟವಾಗಿ ಮತ್ತಷ್ಟು ಅವಕಾಶಗಳು ಆದಾಯವನ್ನು ಹೆಚ್ಚಳ ಮಾಡೋದಕ್ಕೆ ಅತ್ಯಂತ ಅನುಕೂಲವಾಗಿರುವಂಥ ಮಾಸ ಈ ನವೆಂಬರ್. ಆದ್ದರಿಂದ ಈ ಮಾಸದಲ್ಲಿ ಪ್ರತಿ ಸೋಮವಾರ ಶ್ರೀ ಪರಮೇಶ್ವರನ ದರ್ಶನ ಮಾಡಿಕೊಳ್ಳುವುದು, ಅವರಿಗೆ ಪಂಚಾಮೃತ ಅಥವಾ ರುದ್ರಾಭಿಷೇಕ ವಿಷಯಗಳನ್ನು ಮಾಡಿಸುವುದರಿಂದ ಕಾರ್ತಿಕ ಮಾಸದಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಅದೇ ರೀತಿ ನೀವು ಅಟ್ಲೀಸ್ಟ್ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಐದು ದೀಪಗಳಾಗಿರಬಹುದು, ಒಂಬತ್ತು ದೀಪಗಳಾಗಿರಬಹುದು, ಹನ್ನೊಂದು ದೀಪಗಳಾಗಿರಬಹುದು. ದೀಪಾರಾಧನೆ ಕಾರ್ತಿಕ ಮಾಸ ಆಗಿರೋದ್ರಿಂದ ದೀಪಾರಾಧನೆ ಮಾಡುವುದರಿಂದ ಮತ್ತು ಪುಣ್ಯ ನದಿ ನದಿ ಸ್ಥಳಗಳಲ್ಲಿ ದೀಪವನ್ನು ದೀಪದಾನವನ್ನು ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು ನಿಮ್ಮ ಜೀವನದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಮತ್ತು ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ.
ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಈ ಕಾರ್ತಿಕ ಮಾಸ ಆರಂಭ ಆಗಿದೆ. ದೀಪಾವಳಿ ಇಲ್ಲಿ ಕಾರ್ತಿಕ ಮಾಸ ಬರುತ್ತೆ, ಹಾಗಾಗಿ ಕಾರ್ತಿಕ ಮಾಸ ಆರಂಭವಾಗಿದೆ. ಮುಂದಿನ ಸೋಮವಾರದಿಂದ ಮೊದಲನೇ ಕಾರ್ತಿಕ ಸೋಮವಾರ ಆರಂಭ ಆಗುತ್ತೆ. ಪ್ರತಿ ಸೋಮವಾರ ಈಶ್ವರನ ಟೆಂಪಲ್ಗೆ ಹೋಗಿ ದೀಪಾರಾಧನೆ ಮಾಡೋದು, ಹಾಲಭಿಷೇಕ ಮಾಡಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಕುಂಭರಾಶಿಯವರಿಗೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕುಂಭರಾಶಿಯವರು ವಿಡಿಯೋನ ನೋಡ್ತಾ ಇದ್ದೀರಾ ಮತ್ತು ಕುಂಭರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಅವ್ರಿಗೂ ಕೂಡ ವಿಷಯ ತಿಳಿಲಿ, ಎಲ್ಲರೂ ಕೂಡ ಕುಂಭರಾಶಿಯವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ bye, take care, all the best. ಎಲ್ಲರಿಗೂ ಒಳ್ಳೆಯದಾಗಲಿ ಕುಂಭರಾಶಿಯವರಿಗೆ.